ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕು ಅಂದ್ರೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದೇಶದಲ್ಲಿ ಬೆಸ್ಟ್ ಸಿಎಂ ಅಂದ್ರೆ ಅದರಲ್ಲಿ ಅನುಮಾನವೇ ಬೇಡ, ಯೋಗಿ ಆದಿತ್ಯನಾಥ್ ಜಿ. ಒಳ್ಳೆಯವರಿಗೆ ತುಂಬಾ ಒಳ್ಳೆಯವರು, ಕೆಟ್ಟವರಿಗೆ ತುಂಬಾ ಕೆಟ್ಟವರು. ರಾಮ ಮಂದಿರ ಉದ್ಘಾಟನೆ ನಂತರ ಜ್ಞಾನವ್ಯಾಪಿಯಲ್ಲೂ ಹಿಂದೂಗಳಿಗೆ ಗೆಲುವು ಸಿಕ್ತು. ಜ್ಞಾನವಾಪಿ ಮಂದಿರದಲ್ಲಿ ಸದ್ಯಕ್ಕೆ ಪೂಜೆಗೆ ಅವಕಾಶ ಸಿಕ್ಕಿದೆ. ಖಂಡಿತ ಮುಂದೆ ಒಂದು ದಿನ ರಾಮ ಮಂದಿರದಂತೆ ಮಂದಿರ ನಿರ್ಮಾಣ ಆಗಲಿದೆ. ಆದ್ರೆ ಇದನ್ನ ಕೆಲವರಿಗೆ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಾವು ಮತ್ತೆ ಮಸೀದಿ ಕಟ್ತೇವೆ, ನಮ್ಮ ತಾಕತ್ತು ತೋರಿಸ್ತೀವಿ, ನಮ್ಮ ಸರ್ಕಾರ ಬಂದ್ರೆ ಎಲ್ಲ ಬದಲಾಗುತ್ತೆ, ಇಂಥ ಹೇಳಿಕೆಗಳು ಬರೋಕೆ ಶುರುವಾದವು. ಯೋಗಿಜಿ ಸದನದಲ್ಲಿ ನಿಂತು ಕೆಲವೇ ದಿನಗಳ ಹಿಂದೆ ಒಂದು ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸಂದೇಶ ಇತ್ತು ಹಾಗೂ ಎಚ್ಚರಿಕೆ ಕೂಡ ಇತ್ತು.
बस दे दो केवल 5 ग्राम, रखो अपनी धरती तमाम, हम वही खुशी से खाएंगे, परिजन पर हंसी न उठाएंगे। लेकिन दुर्योधन वह भी दे न सका, आशीष समाज की ले न सका। यहां तक कि उसने भी भगवान श्री कृष्ण को बंधक बनाने का कुछ प्रयास किया। उल्टे हरि को बांधने चला, जो था साध्य साधने चला। यही तो हुआ था, यही तो हुआ था ayodhya के साथ, और यही हुआ काशी के साथ, और यही हुआ था मथुरा के साथ। हमने यही तो कहा, उस समय 5 गांव मांगे थे। नहीं, भगवान कृष्ण ने तो पहले कहा, जब वो समझौता कराने के लिए गए थे, महाभारत का युद्ध टालने के लिए गए थे, कि देना हो तो आधा दो, लेकिन इसमें भी यदि बाधा है तो दे दो केवल 5 ग्राम। लेकिन वो 5 गांव, लेकिन यहाँ तो समाज सैकड़ों वर्षों से यहाँ की आस्था केवल 3 के लिए बात कर रही है, 3।
ಈ ಮಾತಿನ ಅರ್ಥ ಮತ್ತೆ ನಾನ್ ಹೇಳ್ಬೇಕಾಗಿಲ್ಲ. ನೀವಾಗೇ ಬಿಟ್ಟು ಕೊಟ್ರೆ ಒಳ್ಳೆಯದು, ಇಲ್ಲ ನಾವೇ ಕಿತ್ಕೊಳ್ಬೇಕಾಗತ್ತೆ ಅಂದ ಹಾಗೆ ಇತ್ತು. ಇದನ್ನೇ ಕೆ ಕೆ ಮಹಮ್ಮದ್, ಆರಿಫ್ ಖಾನ್ ಅಂತಹ ಮುಸಲ್ಮಾನರು ಕೂಡ ಹೇಳಿದ್ದು. ಹಿಂದೂಗಳ ಮುಖ್ಯವಾದ ಧಾರ್ಮಿಕ ಸ್ಥಳ ಏನಿದೆ ಅದನ್ನ ಬಿಟ್ಕೊಡಿ ಅಂತ. ಯೋಗಿಜಿ ಗರ್ಜನೆ ಹೇಗಿದೆ ನೋಡಿ. ಯುಪಿಯಲ್ಲಿ ನಿಂತು ಆಡಿದ ಮಾತು ಪಶ್ಚಿಮ ಬಂಗಾಳದವರೆಗೂ ಕೇಳಿಸಿದೆ.
ಅವನ್ಯಾರೋ ಸಿದ್ದಿಕ್ಕಿ ಚೌಧರಿ ಅಂತೆ ಯೋಗಿಜಿಗೆ ವಾರ್ನಿಂಗ್ ಕೊಡ್ತಿದ್ದಾನೆ, ನಾವು ನಿಮ್ಮನ್ನ ಬಿಡೋದಿಲ್ಲ ಅಂತ. ಸಿದ್ದಿಕ್ಕಿ ಚೌಧರಿ ಪಶ್ಚಿಮ ಬಂಗಾಳದ TMC ನಾಯಕ, ಜೊತೆಗೆ mamatabanerjee ಆಪ್ತ. ಈತ ಹೇಳ್ತಾನೆ, ಈ ಕೂಡ್ಲೆ ಹಿಂದೂಗಳು ಜ್ಞಾನವ್ಯಾಪಿಯಿಂದ ಜಾಗ ಖಾಲಿ ಮಾಡ್ಬೇಕಂತೆ, ಅಲ್ಲಿ ಪೂಜೆ ಮಾಡೋದನ್ನ ನಿಲ್ಲಿಸ್ಬೇಕಂತೆ. 800 ವರ್ಷದಿಂದ ಅಲ್ಲಿ ಮಸೀದಿ ಇದೆ, ಅದನ್ನ ಹೇಗೆ ಒಡಿತಾರೆ ಅಂತ ಕೋಲ್ಕತ್ತಾದಲ್ಲಿ ನಡೀತಿದ್ದ ಮುಸ್ಲಿಂ ರ್ಯಾಲಿಯಲ್ಲಿ ಭಾಷಣ ಮಾಡ್ತಾನೆ.
इस मस्जिद को कोर्ट के सहारे से इस मस्जिद के नीचे मंदिर पूजा पाठ शुरू किया है। ये उनकी अकल है या नहीं है? अगर यूपी का चीफ मिनिस्टर आया, जबरदस्त घेराव करेंगे, कहीं बैठेंगे तो निकलने नहीं देंगे। हमारा मकसद यह है कि gyanvapi मस्जिद को खाली करें, लेकिन आपके हाथ ताकत है तो मस्जिद तोड़कर पूजा पाठ का रास्ता देंगे। ये दस्तूर हिंद से खिलवाड़ है।
ಇದೊಳ್ಳೆ ಹೊಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಅಂದಂಗಾಯ್ತು. ಇವನು ಯಾರು? ಇವನು ಒಪ್ಪಿಗೆ ತಗೊಂಡು ಪೂಜೆ ಮಾಡ್ಬೇಕಾ ಹಿಂದೂಗಳು? ಇನ್ನು ಮಜಾ ಏನಂದ್ರೆ, ಯೋಗಿಜಿ ಪಶ್ಚಿಮ ಬಂಗಾಳಕ್ಕೆ ಬಂದ್ರೆ ವಾಪಸ್ ಹೋಗೋದಕ್ಕೆ ಬಿಡೋಲ್ವಂತೆ, ಎಲ್ಲಾ ಸುತ್ತ ಹಾಕೊಂಡ್ ಬಿಡ್ತೀವಿ ಅಂತಾನೆ. ಸಿಕ್ಕ ಸಿಕ್ಕಲ್ಲಿ ಆಸ್ತಿ ಕಬ್ಜಾ ಮಾಡೋದು, ಗಲಭೆ ಮಾಡೋದು, ಕಲ್ಲು ಹೊಡೆಯೋದು, ಇಂಥ ಹೇಳಿಕೆ ಕೊಡೋದು, ಇದನ್ ಬಿಟ್ಟು ನಿಮ್ಗಿನ್ನೇನ್ ಬರತ್ತೆ? ನ್ಯಾಯಾಲಯವೇ ಈ ಜಾಗದ ಮೇಲೆ ಹಿಂದೂಗಳಿಗೆ ಹಕ್ಕಿದೆ ಅಂತ ಹೇಳಿದೆ. ವ್ಯಾಸ್ ಕುಟುಂಬ 1951ರಿಂದ 1993ರವರೆಗೂ ಇದೇ ಜಾಗದಲ್ಲಿ ಪೂಜೆ ಮಾಡ್ತಿತ್ತು. ಅದಕ್ಕೆ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಅದೆಲ್ಲವನ್ನ ಆಧಾರವಾಗಿ ಇಟ್ಕೊಂಡೇ ಪೂಜೆಗೆ ಅವಕಾಶ ಕೊಟ್ಟಿದ್ದು. ನ್ಯಾಯಾಲಯದ ತೀರ್ಪನ್ನೇ ಒಪ್ಪೋದಕ್ಕೆ ರೆಡಿ ಇಲ್ಲದ ಇಂಥ ದೇಶದ್ರೋಹಿಗಳು ದೇಶ ಒಡೆಯುವ ಮಾತು ಬೇರೆ ಆಡ್ತಾನೆ. ಅಷ್ಟಕ್ಕೂ ಈತ ಹೀಗೆ ಮಾತಾಡೋದು ಇದೇ ಫಸ್ಟ್ ಟೈಮೂ ಅಲ್ಲ. 2021ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಗೋಹತ್ಯೆ ವಿಷಯದ ಬಗ್ಗೆ ಹಿಂದೂ ಭಾವನೆಗಳನ್ನ ಅಪಹಾಸ್ಯ ಮಾಡಿದ್ದ. ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ ಗೋಹತ್ಯೆ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಸವಾಲು ಕೂಡ ಹಾಕಿದ್ದ.
बंगाल में 1000-12 साल से, 1200 साल से गाय कुशी, गाय का खाना सब लोग खाते हैं, मुसलमान भी खाते हैं और भी खाते हैं, मुझे मालूम है। इसमें जो कारोबार होता है वो मुसलमानों के पास इतना पैसा नहीं है। एक्सपोर्ट इंपोर्ट में सब बड़े बड़े मारवाड़ी हिंदू भाई शामिल हैं।
ವಿಧಾನಸಭಾ ಚುನಾವಣೆಗೂ ಮುನ್ನ ಯೋಗಿಜಿ ಪಶ್ಚಿಮ ಬಂಗಾಳಕ್ಕೆ ಹೋಗಿ 1000 ವರ್ಷಗಳಿಂದ ಇಲ್ಲಿ ಗೋಹತ್ಯೆ ನಡೀತಿದೆ, ನೆಕ್ಸ್ಟ್ ವಿಧಾನಸಭಾ ಎಲೆಕ್ಷನ್ ಅಲ್ಲಿ bjp ಅಧಿಕಾರಕ್ಕೆ ಬಂದ್ರೆ ಗೋಹತ್ಯೆ ಆಗದ ಹಾಗೆ ಮಾಡ್ತೀವಿ ಅಂತ ಹೇಳಿದ್ರು.
ಅದಕ್ಕೆ ಗೋಹತ್ಯೆ ತಡೆಯೋಕೆ ಯಾರಿಂದಲೂ ಆಗಲ್ಲ ಅಂತ ಸಿದ್ದಿಕಿ ಕೌಂಟರ್ ಕೊಟ್ಟಿದ್ದು. ರಾಮ ಮಂದಿರ ತೀರ್ಪು ಬಂದಾಗ ಮೋದಿ ಇಮೇಜ್ಗೆ ಕಳಂಕ ಬಂದಿದೆ ಅಂದಿದ್ದ. 2018ರ ಸೆಪ್ಟೆಂಬರ್ನಲ್ಲಿ ಸಂವಿಧಾನದ ವಿರುದ್ಧ ಖುರಾನ್ ಮೇಲುಗೈ ಸಾಧಿಸುತ್ತೆ ಅಂದಿದ್ದ. ಜೊತೆಗೆ ತ್ರಿವಳಿ ತಲಾಕ್ ಬ್ಯಾನ್ ಮಾಡಿದಾಗ್ಲೂ ಬೊಬ್ಬೆ ಹಾಕಿದ್ದ. ದುರಂತ ಏನ್ ಗೊತ್ತಾ? ಈ ದೇಶದ ಸಂವಿಧಾನವನ್ನೇ ಒಪ್ಪದ ಇಂಥವನು mamatabanerjee ಯ ಸಚಿವ ಸಂಪುಟದಲ್ಲಿ ಸಚಿವ ಬೇರೆ. ಎಲ್ಲದಕ್ಕೂ ಕಾರಣ votebank. ಪದೇ ಪದೇ ಹಿಂದೂ ವಿರೋಧಿ ಹೇಳಿಕೆಗಳನ್ನು ಕೊಡೋದು, ಮೋದಿ ಯೋಗಿಯನ್ನ ಕೆಣಕೋದು ಮಾಡಿದ್ರೇನೆ ಅವನ ಬೇಳೆ ಬೇಯೋದು. ಅದಕ್ಕೆ ಮಮತಾ ದೀದಿಯ ಸಪೋರ್ಟ್ ಬೇರೆ. ಯಾರಿಗೊತ್ತು, ಆಕೆಯೇ ಇವನಿಂದ ಇಂತಹ ಹೇಳಿಕೆ ಹೇಳಿಸಿದ್ರು ಹೇಳಿಸಿರ್ಬಹುದು. ಎಲೆಕ್ಷನ್ ಹತ್ರ ಬಂತಲ್ವಾ, ಡ್ರಾಮಾ ಕಂಪನಿ ಓಪನ್ ಆಗತ್ತೆ. ಆದ್ರೂ ಯೋಗಿಜಿ, ಈತನಿಗೊಂದು ಟ್ರೀಟ್ಮೆಂಟ್ ಆದಷ್ಟು ಬೇಗ ಆಗ್ಲೇಬೇಕು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.